ಇದು ಮಂಡ್ಯ ಕೊಪ್ಪಲ್.
ಹಾಂ.
ಈಗ ನಮ್ಮಲ್ಲಿ ಈಗ ರೈತರು ಈಗ ಅವರು ಇದನ್ನೇ ನಂಬ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ಲ, ಅವ್ರವರು ಬೇರೆ ಬೇರೆ ಅವ್ರಿಗೆ ಯಾವ್ದು ಅನುಕೂಲ ಮತ್ತು ಅವರ ಶಕ್ತಿಗೆ ಅನುಸಾರವಾಗಿ ಅವ್ರವ್ರ ಬೆಳೆ ಬೆಳೀತಾ ಇದ್ದಾರೆ ಅಲ್ವಾ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲ ಇಲ್ಲಿ ಸಾಕ ಸಾಮಾನ್ಯವಾಗಿ ಇಲ್ಲಿ ಭತ್ತ, ಕಬ್ಬು, ರಾಗಿ ಇವು ಮೂರನ್ನು ಬೆಳೀತಾರೆ.
ಹ್ಞೂ
ಈ ತೋ ಈ ಥರ ತೋಟಗಳು ಇಡೀ ಊರಿನಲ್ಲಿ ಒಂದು ಎಂಟೋ ಹತ್ತೋ ಸ್ಕ್ಯಾಟರ್ ಆಗಿದೆ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಅಲ್ಲೊಂದು ಇಲ್ಲೊಂದು, ಅದು ಬಿಟ್ಟರೆ ನೆಲ್ಲು ಇಲ್ಲ, ನೆಲ್ಲ ಭತ್ತದ ಗದ್ದೆನೇ ಸುತ್ತ, ಅದೆಲ್ಲೋ ದೂರದಲ್ಲಿ ಅಲ್ಲೊಂದು ತೋಟ ಇದೆ, ಆ ಥರ ಸ್ಕ್ಯಾಟರ್ ಆಗಿದೆ ಅಂತ ಇಟ್ಕೊಳ್ಳಿ.
ಓಕೆ. ಹಾಂ ಹಾಂ.
ಈ ಎಲ್ಲ ತೋಟಗಳಲ್ಲೂ ಈ ಥರ ನೈಸರ್ಗಿಕವಾಗಿ ಇಟ್ಬಿಟ್ರೆ ಅಲ್ಲಿಗೆ ಏನು ಭತ್ತಕ್ಕೋ ಅಥವಾ ರಾಗಿಗೋ ಕಬ್ಬಿಗೋ ಬೀಳುವಂಥ ಕೀಟಗಳು ಅವುಗಳನ್ನೆಲ್ಲ ಈ ಇವುಗಳ ಹತೋಟಿಗೆ ಇಟ್ಬಿಡ್ತವೆ.
ತೋಟಗಳು.
ಹಾಂ, ನಾನು ಏನಕ್ಕೆ ಒಂದು ಕಾಲ್ಪನಿಕ ಅಂತ ಮಾ ಚಿತ್ರಣ ತಗೊಳ್ಳಿ ಅಂತ ಹೇಳಿದೆ ಅಂದರೆ ಅವು ಕಾಲ್ಪನಿಕವಾಗೇ ಇದೆ ಇನ್ನು, ಅಂದರೆ ನಿಜವಾಗಿಯೂ ನಡೀತಾ ಇಲ್ವಲ್ಲ.
ಹೌದು ಹೌದು.
ಹಾಗಾಗಿ ಇನ್ನೊಂದು ದೊಡ್ಡ ಪಿಕ್ಚರ್ ಮಾಡ್ಕೊಳ್ಳಿ. ಇದು ಇಡೀ ಮಂಡ್ಯದ ಇಡೀ ಕರ್ನಾಟಕದಲ್ಲಿ ನಿಯರ್ಲಿ ಏನಿಲ್ಲ ಅಂದರೆ ನಾಲ್ಕೂವರೆ ಲಕ್ಷ ಹೆಕ್ಟೇರ್ ತೆಂಗಿನ ತೋಟನೇ ಇದೆ.
ಹ್ಞೂ.
ಹೆಕ್ಟೇರ್ ನಾಲ್ಕೂವರೆ ಲಕ್ಷ ಹೆಕ್ಟೇರ್.
ಓಕೆ.
ಚಾಮರಾಜನಗರ, ಮಂಡ್ಯ, ಮೈಸೂರು, ರಾಮನಗರ, ಹಾಸನ, ತುಮಕೂರು ಈ ಥರ ಎಲ್ಲ ತಗೊಂಡ್ರೆ.
ಹಾಂ
ಇನ್ನು ಮಾವಿನ ತೋಟ ಬಂದರೆ ಕೋಲಾರದ ಒಂದರಲ್ಲೇ ನಲ್ವತ್ತು ಸಾವಿರ ಹೆಕ್ಟೇರ್ ಇದೆ. ನೀವು ಕೋಲಾರ ಕಡೆ ಹೋದರೆ ಯಾವಾಗಾರ ಗಮನಿಸಿ ಮಾವಿನ ತೋಟ, ಕೋ ಶ್ರೀನಿವಾಸಪುರ, ಮಾಲೂರು, ಕೋಲಾರ ಈ ಕಡೆ ಎಲ್ಲ ಅವರು ತೋಟನ ಸಂಪೂರ್ಣವಾಗಿ ಒಂದು ಮರ ಏನಿರುತ್ತೆ ಮಣ್ಣೆಲ್ಲ ಒಡೆದು ಬೇರ್ ಸಾಯಿಲ್ನ ಬಿಟ್ಟಿರ್ತಾರೆ, ಆಯಿತಾ.
ಹಾಂ ಹಾಂ. ಓಕೆ ಓಕೆ. ಹ್ಞೂ ಹ್ಞೂ. ಹೌದು.
ಈ ಇಷ್ಟು ಆಮೇಲೆ ಈ ನಮ್ಮ ಹೊರ ಈ ಕರ್ನಾಟಕ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋದರೆ ತೆಲಂಗಾಣ ಅಲ್ಲೆಲ್ಲ ಚಿಕ್ಕು, ಗವಾ, ಗುವಾವ ಅವೆಲ್ಲ ಅಲ್ಲಿ ಬೆಳೀತಾರೆ.
ಹ್ಞೂ ಹ್ಞೂ.
ನಮಗೇನು ಬೆಂಗಳೂರಿಗೆ ಎಲ್ಲ ಹಣ್ಣುಗಳು ಬರ್ತವೆ ಅವೆಲ್ಲ ಸಾಮಾನ್ಯವಾಗಿ ತೆಲಂಗಾಣದಿಂದನೇ ಬರೋದು, ಆಂಧ್ರದಿಂದ.
ಓಕೆ.
ಪೋಮೊಗ್ರಾನೆಟ್ ಏನು ಬರ್ತದೆ, ಆರೆಂಜು, ನಾಗ್ಪುರ ಆರೆಂಜು, ಪೋಮೊಗ್ರಾನೆಟ್ ಇವೆಲ್ಲ ಮಹಾರಾಷ್ಟ್ರದಿಂದ ಬರೋದು.
ಹಾಂ ಹಾಂ
ಈ ಎಲ್ಲ ತೋಟಗಳನ್ನು ಈ ಥರ ನೈಸರ್ಗಿಕವಾಗಿ ನಿಭಾಯಿಸ್ಬಿಟ್ರೆ, ನಿರ್ವಹಣೆ ಮಾಡ್ಕೊಂಬಿಟ್ರೆ ಇವೆಲ್ಲ ಸೈಟ್ಗಳು ಕಾರ್ಬನ್ ಸಿಂಕಿಂಗ್ ಸೈಟ್ ಆಗಿಬಿಡುತ್ತೆ. ಕಾರ್ಬನ್ ಸಿಂಕಿಂಗ್ ಅಥವಾ ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಅಂದರೆ ಕಾರ್ಬನ್ ಫಿಕ್ಸ್ ಆಗುವಂಥದ್ದು.
ಹಾಂ.
ಇವು ಆದರೆ ನಾವೀಗ ಏನು pre industrial era, post industrial era ಅಂತ ಇದೆ. ಅಂದರೆ ಸಾವಿರದ ಒಂಬೈನೂರ ಹಿಂದೆಲ್ಲ ಕೈಗಾರಿಕಾ ಪೂರ್ವ, ಸಾವಿರದ ಒಂಬೈನೂರ ಆದಮೇಲೆ ಕೈಗಾರಿಕಾ ನಂತರ. ಕೈಗಾರಿಕಾ ಪೂರ್ವದಲ್ಲಿ ಕಾರ್ಬನ್ ಡೈಆಕ್ಸೈಡು ಕಾನ್ಸಂಟ್ರೇಷನ್ನು ಇನ್ನೂರ ಐವತ್ತು ಪಿ ಪಿ ಎಮ್ ಇತ್ತು, ಪಾರ್ಟ್ಸ್ ಪರ್ ಮಿಲಿಯನ್.
ಹ್ಞೂ ಹ್ಞೂ
ಈಗ ಕೈಗಾರಿಕಾ ಎಲ್ಲ ಹೆಚ್ಚಾದ ಮೇಲೆ ಮತ್ತು ನಮ್ಮ ಮಾನವನ ಚಟುವಟಿಕೆಗಳು, ಇವು ವಾಹನಗಳಿಂದ ಇವುಗಳಿಂದೆಲ್ಲ ನಾನ್ನೂರ ಮೂವತ್ತು ಪಿ ಪಿ ಎಮ್ ಏನೋ ಆಗಿದೆ.
ಹ್ಞೂ. ಓಹ್.
P P M. ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಓದಿದ್ದು ಒಂದು, ಅಂದರೆ ಪಬ್ಲಿಷ್ ಆಗಿರೋದು ಹನ್ನೆ ಎರಡು ಸಾವಿರದ ಹನ್ನೆರಡರಲ್ಲಿ. ನಾನು ಒಂದು ಓದಿದ್ದು ಒಂದು ಮೂರರಿಂದ ನಾಲ್ಕು ವರ್ಷ ಏನೋ ಒಂದು ಆರ್ಟಿಕಲ್ ಓದಿದ್ದು, ಅದು ಎರಡು ಸಾವಿರದ ಹನ್ನೆರಡರಲ್ಲಿ ಪಬ್ಲಿಷ್ ಆಗಿರೋದು. ನಾವು ವಾತಾವರಣದಿಂದ ಏನಿಲ್ಲ ಅಂತಂದರೂ ಸುಮಾರು ಆರುನೂರು ಬಿಲಿಯನ್ ಟನ್ ಕಾರ್ಬನನ್ನು ಮತ್ತೆ ಭೂಮಿಗೆ ಸೇರಿಸಬೇಕಾಗಿದೆ.
ಹಾಂ ಹಾಂ ಹಾಂ
ವಾತಾವರಣದಲ್ಲಿ ಏನು ಕಾರ್ಬನ್ ಡೈಆಕ್ಸೈಡ್ ಇದೆ ಅದನ್ನು ಆರುನೂರು ಬಿಲಿಯನ್ ಟನ್ ಕಾರ್ಬನ್ ಡೈಆಕ್ಸೈಡ್ ಮತ್ತೆ ಭೂಮಿಗೆ ಸೇರಿಸ್ಬೇಕಾಗಿದೆ.
ಕಾರ್ಬನ್ ಅಷ್ಟೇನಾ?
ಕಾರ್ಬನ್ ಕಾರ್ಬನ್ ಡೈ ಅದೇ ಕಾರ್ಬನ್ ಕಾರ್ಬನ್ ಡೈಆಕ್ಸೈಡ್ ರೂಪದಲ್ಲಿದೆ ಅದು.
ಹಾಂ,
ಅದು ಈಗ four thirty P P M ಆಗಿದೆ ಅಂತಂದಲ್ಲ, ಅದನ್ನು ಮತ್ತೆ ಭೂಮಿಗೆ ಹಾಕಬೇಕಾಗಿದೆ.
ಓಕೆ,
ಯಾಕೆ ನಾವೆಲ್ಲ ತೆಗೆದಿದ್ದೆಲ್ಲ ಭೂಮಿಯಿಂದನೇ ಅಲ್ಲ, ಇಂಗಾಲ ಮತ್ತು ಫಾಸಿಲ್ ಫ್ಯೂಯಲ್ಲು ಪಳೆಯುಳಿಕೆ, ನಾವು ಈಗೇನು ಪೆಟ್ರೋಲು ಇಂಧನ ಇವೆಲ್ಲ ಉರಿಸ್ತಾ ಇದ್ದೀವಿ, ಅದೆಲ್ಲ ನಾವು ಭೂಮಿಯಿಂದನೇ ತೆಗೆದಿದ್ದಲ್ಲ, ಅದು ಮತ್ತೆ ಭೂಮಿಗೆ ಹಾಕಬೇಕಾಗಿದೆ.
ಅದೇ ಸಾವಯವ ಇಂಗಾಲ. ಹಾಂ, ಹೌದು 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 ಹೌದು. ಹಾಂ ಹಾಂ
ಹಾಂ, ಸೊ ಈ ನಾನು ಹೇಳಿದ್ನಲ್ಲ, ಈಗ ಕರ್ನಾಟಕದಲ್ಲೇ ಇಷ್ಟು ಲಕ್ಷ ಹೆಕ್ಟೇರ್ ತೋಟಗಳಿದ್ದಾವೆ, ಬೇರೆ ಬೇರೆ ಇವನ್ ಅಡಿಕೆ ತೋಟಗಳು. ನನಗೆ ವೈಯಕ್ತಿಕವಾಗಿ ಅಡಿಕೆ ತೋಟ ಇಷ್ಟ ಇಲ್ಲ. ನಮಗೆ ಯಾವ ಚಿಕ್ಕವರಿದ್ದಾಗ ಅದೇ ಉಪ್ಕಾರ ಅಡಿಕೆ ಪಟ್ಟಣ ತಿಂದಿದ್ದು ಅಂದ್ಬಿಟ್ರೆ ನಾವು ನಿಜವಾಗ್ಲೂ ಇಷ್ಟೊಂದು ಅಡಿಕೆ ತೋಟಗಳು ಆಗಬೇಕಾ ಅನ್ನೋದನ್ನ
ಹಾಂ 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 ಹೌದು ಹೌದು.
ಅಡಿಕೆ ತೋಟಗಳು ಇಷ್ಟೊಂದು ಆಗಬೇಕಾ ಅನ್ನೋದು ಒಂದು ಕ್ವಶನ್ ಇದೆ. ಇರಲಿ, ಅದು ರೈತರಿಗೊಬ್ರಿಗೆ ಆದಾಯ, ಒಂದಷ್ಟು ಜನಕ್ಕೆ ಆದಾಯದ ಮೂಲ, ಅದು ಅವ್ರ ಆದಾಯ ಹೆಚ್ಚಿಸ್ತಾ ಇದೆ, ಪರವಾಗಿಲ್ಲ, ಆಯಿತು, ಅದು ಅದು ಬೇರೆ. ಆ ವಿಚಾರ ಬಿಟ್ಟು ಅಡಿಕೆ ತೋಟ ಇದೆ, ತೆಂಗಿನ ತೋಟ ಇದೆ, ಕಾಫಿ ತೋಟ ಇದೆ, ಇವೆಲ್ಲ ಕಾರ್ಬನ್ ಸೈ ಸಿಂಕಿಂಗ್ ಸೈಟ್ಗಳಾಗ್ಬಿಟ್ರೆ ಎಲ್ಲ ಕಡೆ ಇದೇ ರೀತಿ.
ಹಾಂ ಹಾಂ
ಈಗ ನೋಡಿ, ಒಂದ್ಸರಿ ತೋರಿಸಿ, ಈ ಥರ ಇದರಲ್ಲಿ ಕಾರ್ಬನ್ ಡೈಆಕ್ಸೈಡ್ ಫಿಕ್ಸೇಷನ್ ಆಗ್ತಾ ಇರುತ್ತೆ ಅಲ್ವಾ?
ಹೌದು. ಹ್ಞೂ ಹ್ಞೂ ಹ್ಞೂ
ಇದು ಅದು ಆಗ್ತಾ ಇರೋದ್ರಿಂದನೇ ಇವೆಲ್ಲ ನಾನು ಏನೂ ಹಾಕಿಲ್ಲ, ನಾನು ಯಾವ ರಾಸಾಯನಿಕನೂ ಹಾಕಿಲ್ಲ, ಇವಾಗ ಜೀವಾಮೃತನೂ ಹಾಕೋಕ್ಕೆ ನನಗೆ ಟೈಮ್ ಆಗ್ತಾ ಇಲ್ವಲ್ಲ.
ಹೌದು ಹೌದು. ಭೂಮಿಗೆ ಇಂಗಾಲ, ಭೂಮಿಯಲ್ಲಿ ಇಂಗಾಲ ಹೆಚ್ಚು ಹೆಚ್ಚಾಗ್ತಾ ಇರತ್ತೆ.
ಹೌದು, ನನಗೆ ಜೀವಾಮೃತ ಹಾಕೋದಕ್ಕೆ ಇಷ್ಟ ಇತ್ತು, ಬಟ್ ನನಗೆ ಹಾಕೋದಕ್ಕೆ ಇವು ಈಗ ಬೇರೆಯವ್ರದ್ದು ಅಲ್ಲಿ ತೋರಿಸ್ಬೇಕಾಯ್ತು. ಬೇಕಾದ್ರೆ ಹತ್ರಕ್ಕೆ ಹೋಗೋಣ, ಅವ್ರದ್ದೆಲ್ಲ ಹಳದಿ ಕಲರ್ ಇದೆ ಎಲೆಗಳಲ್ಲಿ, ನೋಡಿದ್ರೆ ನಿಮಗೆ ಗೊತ್ತಾಗೋದು.
ಹಾಂ ಹಾಂ ಹಾಂ
ಇಲ್ಲಿ ಇಲ್ಲಿ ಬನ್ನಿ, ಅವ್ರದ್ದೆಲ್ಲ ಹಳದಿ ಕಲರ್ ಇದೆ ಅವರು, ಏಕೆಂದರೆ ಅದು ಮಣ್ಣನ್ನು ಹಾಳು ಮಾಡ್ಕೊಂಡಿದ್ದಾರೆ, ಮತ್ತು ಅವರು ಉಳಿಸ್ತಾ ಇರೋದು ಮತ್ತು ರಾಸಾಯನಿಕ ಗೊಬ್ಬರ ಹಾಕ್ತಾ ಇದ್ದಾರೆ.
ಹಾಂ ಹಾಂ
ಇದಿಷ್ಟು ಸಿಂಕ್ ಆಗಿಬಿಟ್ರೆ, ಇಷ್ಟು ಕಾರ್ಬನ್ನು, ನಮ್ಮ ನಾವು ಕ್ಲೈಮೇಟ್ ಚೇಂಜ್ ಏನಾಗ್ತಾ ಇದೆ ಅದನ್ನು ರಿವರ್ಸ್ ಮಾಡೋದಕ್ಕಂತೂ ಆಗಲ್ಲ.
ಹ್ಞೂ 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 ಓಕೆ.
ಆದರೆ ಸ್ಲೋ ಮಾಡ್ಬೋದು, ಒಂದು ಹಂತಕ್ಕಾದರೂ ಸ್ಲೋ ಮಾಡ್ಬೋದು.
ಹಾಂ ಹಾಂ
ಹಾಂ, ಈಗ ಒಂದಷ್ಟು ಜನ ಅಂತರ್ ಬೆಳೆ ಬೆಳೀತಾ ಇದ್ದಾರೆ ತೆಂಗಿನ ತೋಟಗಳ ಮಧ್ಯೆ, ಆಯಿತಾ. ಆದರೆ ಈಗ ಎಷ್ಟೋ ಜನ ನೀವು ನೀವು ನೋಡಿದಿರಲ್ಲ, ಮೈ ಈಗ ನೀವು ಮೈ ಮಂಡ್ಯ, ಮೈಸೂರು ಈ ಸಲ ಎಲ್ಲ ನೋಡಿದಿರಲ್ಲ, ಏನೂ ಬೆಳೀತಾ ಇಲ್ಲ.
ಹ್ಞೂ ಹೌದು.
ಈಗ ಹಾಗೆ ಬಿಟ್ಬಿಟ್ರೆ ಏನು ತೊಂದರೆ ಇಲ್ವಲ್ಲ?
ಹಾಂ ಹಾಂ ಕಳೆ ಬೆಳೆಯುತ್ತೆ.
ಹೌದು, ಕಳೆ ಬೆಳೀತಾ ಅದು ಕಾರ್ಬನ್ ಫಿಕ್ಸ್ ಮಾಡುತ್ತೆ ಅಲ್ವಾ?
ಹೌದು.
ಬಟ್
ನಿಮಗೆ ನಾನೊಂದು ಪ್ರಶ್ನೆ ಕೇಳ್ತೀನಿ, ಯಾಕೆ ನೀವೇನು ಬೆಳೆಸೋಕ್ಕೆ ಟ್ರೈ ಮಾಡ್ತಲ್ಲ?
ಹೇಳಿ, ಅದೇ ನನಗೆ ಸಮಯ ಆಗ್ತಾ ಇಲ್ವಲ್ಲ.
ಅಂದರೆ ಇಲ್ಲಿ ಮರಗಳಿದೆ, ವೈವಿಧ್ಯತೆ ಇದೆ, ಅದ್ರ ಬಗ್ಗೆ ನನ್ನ ಚಕಾರ ಇಲ್ಲ, ವೈವಿಧ್ಯತೆ ಯಾಕಿಲ್ಲ ಅದು ಇದು ಅಂತಲ್ಲ.
ಹೌದು ಹೌದು ಹೌದು.
ಬೇರೆ ಬೆಳೆಗಳು ಕಮರ್ಷಿಯಲ್ ಆಗಿ ವಾಣಿಜ್ಯ ರೂಪದಲ್ಲಿ ನೀವು ಯಾಕೆ ಬೆಳೀತಲ್ಲ?
ಈಗ ವಾಣಿಜ್ಯ ಅಂತಂದರೆ ನಾನು ಹಾಕ್ಬಿಡೋದು ದೊಡ್ಡದಲ್ಲ.
ಹಾಂ ಹಾಂ
ಈಗ ಈಗ ಇವು ದೊಡ್ಡದಾಗಿದೆ, ಇಷ್ಟು ಇಷ್ಟು ದೊಡ್ಡದಾಗಿದೆಯಲ್ಲ, ಈಗ ನನಗೆ ಇದಕ್ಕೆ ಇನ್ನೂ ಈ ಆಲ್ಮೋಸ್ಟ್ ಎರಡು ತಿಂಗಳು ನೀರು ಕೊಡಲಿಲ್ಲ ಅಂತಂದರೂ ಏನೂ ಆಗಲ್ಲ.
ಹ್ಞೂ ಹ್ಞೂ ಹೌದು.
ಇವುಗಳು ಚಿಕ್ಕವಿದ್ದಾಗ ಇವಾಗ ಭಾರಿ ಕಷ್ಟಪಟ್ಟಿದ್ದೀನಿ ನಾನು ನೀರು ಹಾಕೋದಕ್ಕೆ.
ಹಾಂ ಹಾಂ.
ನಾವು ಬೇರೆ ಈಗ ಮಧ್ಯ ಎಲ್ಲ ಈಗ ಕೊಕ್ಕೋ ಅಥವಾ ಬಟರ್ ಫ್ರೂಟು ಒಂದೊಂದು ಹಾಕಿದ್ದೀನಿ. ಇಲ್ಲಿ ನೋಡಿ, ಎಲ್ಲೋ ಅಲ್ಲಲ್ಲೊಂದು ಇಲ್ಲೊಂದು ಹಾಕಿದ್ದೀನಿ.
ನೀವು ಕೋಕೋ ಇವೆಲ್ಲ ಹಾಕಿದ್ರೆ. ಹಾಂ ಹಾಂ ಹಾಂ.
ಅವನ್ನ ಹಾಕೋದು ಹೆಚ್ಚಿಗೆ ಅಲ್ಲ, ಅದನ್ನು ಮತ್ತೆ ಮೇಂಟೈನ್ ಮಾಡೋದು, ಬೆಳೆಸಾಕುವಂಥದ್ದು ಅದಕ್ಕೆ ನನಗೆ ಸಮಯ ಇಲ್ವಲ್ಲ.
ಓಕೆ.
ಹಾಗಾಗಿ ನೋಡಿ ಹಾಗೂ ಇದು ಹಾಕಿದ್ದೀನಿ, ಬಿಟ್ಟಿದ್ದೀನಿ.
ಹಾಗಾಗಿ ಹಿಂಗೆ ಬಿಟ್ಬಿಟ್ಟಿದ್ದೀರಾ.
ಈಗ ಎಷ್ಟೊಂದು ಜನ ಇದೇ ಥರ ಅಲ್ಲ.
ಹಾಂ.
ಈಗ ಏನಾಗಿದೆ, ನಮ್ಮ ಮಂಡ್ಯ ರೈತರು ಮನೆಯಲ್ಲಿ ಚಿತ್ರಣ ಏನಾಗಿದೆ, ರೈತರ ಮಕ್ಕಳೆಲ್ಲ ಓದ್ಕೊಂಡಿದ್ದಾರೆ, ತೊಂದರೆ ಇಲ್ಲ, ಓದಲಿ, ಓದಬೇಕು, ಎಲ್ಲರೂ ಓದಬೇಕು. ಓದಿ ಟೆಕ್ಕಿಗಳಾಗಿದ್ದಾರೆ ಎಷ್ಟೊಂದು ಜನ, ಸಿಟಿ ಸೇರ್ಕೊಂಡಿದ್ದಾರೆ. ಅವರು ಆರ್ಥಿಕವಾಗಿ ಒಂದು ಲೆವೆಲ್ಗೆ ಹೋದ್ಮೇಲೆ, ಅವ್ರ ತಂದೆ ಹಿಂದೆ ಅವರು ಭತ್ತ ಬೆಳೀತಿದ್ರು ಅಥವಾ ಕಬ್ಬು ಬೆಳೀತಿದ್ರು ಹಿಂದೆ, ಮಗ ಅಥವಾ ಮಗಳು ಒಂದು ಆರ್ಥಿಕವಾಗಿ ಸಬಲರಾದ್ಮೇಲೆ ಇನ್ನು ಅವರು ಫಿಸಿಕಲಿ ಅಷ್ಟು ಕಷ್ಟಪಡೋದಕ್ಕಾಗೋದಿಲ್ಲ ಅಲ್ಲ. ಮತ್ತು ಆಳುಗಳನ್ನೆಲ್ಲ ಹಿಡ್ಕೊಂಬಂದು ನಾಟಿ ಮಾಡಿಸೋದು ಅದೆಲ್ಲ ಕಷ್ಟ ಪಡಬೇಕಲ್ಲ.
ಹೌದು.
ಅವರು ಕೂಡ ತೋಟ ಮಾಡಿದ್ದಾರೆ. ಅವರು ಈಗ ಮಕ್ಕಳು ಏನೋ ಓದಿ ಓದ್ಕೊಂಡು ಏನೋ ಸಿಟಿನಲ್ಲಿ ಕೆಲಸದಲ್ಲಿದ್ದಾರಲ್ಲ, ಅವರು ಜ್ಞಾನ ಪಡ್ಕೊಂಡು ಅವ್ರು ನಾನೇನು ಸಲಹೆ ಮಾಡ್ತೀನಿ ಅಂದರೆ, ಅವರ ತಂದೆಗೆ ಅಥವಾ ಅವ್ರು ಯಾರು ತೋಟ ನಿರ್ವಹಣೆ ಮಾಡ್ತಿರ್ತಾರೆ ಅವ್ರಿಗೆ ಇದ್ರ ಪ್ರಾಮುಖ್ಯತೆ ಬಗ್ಗೆ ಹೇಳ್ಕೊಡ್ಬೇಕು.
ಹ್ಞೂ ಹ್ಞೂ.
ನಾವು ಎಲ್ಲಿ ನಮ್ಗೆ ಅವಕಾಶ ಇದೆ ಕಾರ್ಬನ್ ಡೈಆಕ್ಸೈಡು ಕಡಿಮೆ ಮಾಡೋದಕ್ಕೆ. ಮತ್ತು ಅಗ್ರಿಕಲ್ಚರಿಂದ ಮೂರನೇ ಒಂದು ಭಾಗ ಅಗ್ರಿಕಲ್ಚರಿಂದ ಬರ್ತಾಯಿದೆ ಅಂತನಲ್ಲ, ಅದು ಬರೀ ಕಾರ್ಬನ್ ಡೈಆಕ್ಸೈಡ್ ಒಂದರಿಂದನೇ ಅಲ್ಲ.
ಹಾಂ
ಇವನ್ ನಮ್ಮ ಯಾವುದು ಭತ್ತದ ಗದ್ದೆ, ಭತ್ತದ ಗದ್ದೆ ಯಾವ ಕಂಡೀಷನಲ್ಲಿ ಇಟ್ಟಿರ್ತೀವಿ ನಾವು?
ಹಾಂ ಹಾಂ
ಬನ್ನಿ ನೆರಳಿಗೆ ಬನ್ನಿ.
ಹಾಂ.
ಭತ್ತದ ಗದ್ದೆ ಯಾವ ಕಂಡೀಷನಲ್ಲಿ ಇಟ್ಟಿರ್ತೀವಿ?
ಯಾವಾಗಲೂ ನೀರು.
ನೀರು ಅಲ್ವಾ, ಸಬ್ಮರ್ಜ್ಡ್ ಕಂಡೀಷನಲ್ಲಿ ಇಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅದು ಯಾವ ಕಾರಣಕ್ಕೆ ನಾವು ಇಟ್ಟಿರ್ತೀವಿ ಆ ಥರ ಸಬ್ಮರ್ಜ್ಡ್ ಕಂಡೀಷನಲ್ಲಿ?
ಕಳೆ ಬೆಳೀದೇ ಇರಲಿ ಅಂತ.
ಕಳೆ ಬೆಳೀದೇ ಇರಲಿ ಅಂತ ಒಂದು, ಅದೊಂದೇ ಉದ್ದೇಶ.
ಹೌದು.
ಕಳೆ ಬೆಳೀದೇ ಇರೋಬಾರ್ದು ಅನ್ನೋದು ಒಂದೇ ಉದ್ದೇಶದಿಂದ ನಾವು ನೀರು ಕಟ್ಟೋದು. ಅದು ಅದು ಬಿಟ್ಟರೆ ಆ ಥರ ನೀರು ನಿಲ್ಲಿಸಿ ಭತ್ತ ಬೆಳೆಯೋದ್ರಿಂದ ಅದು ಅದರಿಂದ ಆಚೆಗೆ ಯಾವುದೇ ಅನುಕೂಲ ಇಲ್ಲ.
ಹ್ಞೂ. ಹೌದು.
ಇಳುವರಿ ಹೆಚ್ಚಾಗೋದು, ಆ್ಯಕ್ಚುಲಿ ಇಳುವರಿ ಕುಂಠಿತವಾಗ್ತಾ ಇದೆ ಆ ರೀತಿ ಆಗ್ತಾ ಇರೋದ್ರಿಂದ.
ಹ್ಞೂ
ಏನಾಗುತ್ತೆ, ಆ ಥರ ನೀರನ್ನು ನಿಲ್ಲಿಸೋದ್ರಿಂದ ಕಂಟಿನ್ಯೂಸ್ ಆಗಿ ಒಂದು ತೊಂಬತ್ತರಿಂದ ನೂರು ದಿವಸಗಳ ಕಾಲ ಏನಾಗುತ್ತೆ, ಅದು ಆಮ್ಲಜನಕ ರಹಿತವಾಗ್ತದೆ.
ಹ್ಞೂ ಹೌದು.
ಆಮ್ಲಜನಕ ರಹಿತವಾಗಿ ಅಲ್ಲಿ ಹಿಂದೆ ಏನು ನಾವು ಸಾವಯವ ತ್ಯಾಜ್ಯನ ಮಣ್ಣಿಗೆ ಸೇರಿಸ್ತೀವಿ, ಆ ಸಾವಯವ ತ್ಯಾಜ್ಯ ಡೈಜೆಸ್ಟ್ ಆಗಿ ಏರೋಬಿಕಲ್ ಆದರೆ ಬರೀ ಕಾರ್ಬನ್ ಡೈಆಕ್ಸೈಡ್, ಏರೋಬಿಕ್ ಡಿಕಂಪೋಸಿಷನ್ ಆದರೆ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ.
ಹ್ಞೂ.
ಅನರೋಬಿಕ್ ಡಿಕಂಪೋಸಿಷನ್ ಆದರೆ ಸಾವಯವ ತ್ಯಾಜ್ಯ ಮೀಥೇನ್ ಅನಿಲ ರಿಲೀಸ್ ಆಗುತ್ತೆ.
ಮೀಥೇನ್ ಇನ್ನೂ ಕೆಟ್ಟದ್ದು.
ಹಾಂ, ಮೀಥೇನು ಅದು ಮೂಲ ತನ್ನ ಮೂಲ ಸ್ವರೂಪದಲ್ಲಿ ಸಿ ಎಚ್ ಫೋರ್ ಅಂಥೇಳಿ ಅದು ಮೂಲ ಸ್ವರೂಪದಲ್ಲಿ ನಿಯರ್ಲಿ ಇಪ್ಪತ್ತು ವರ್ಷ ಹಾಗೆ ಉಳ್ಕೊಳ್ಳುತ್ತೆ ವಾತಾವರಣದಲ್ಲಿ.
ಹಾಂ ಹಾಂ ಹಾಂ
ಹಾಗಾಗಿ ಅದು ಕಾರ್ಬನ್ ಡೈಆಕ್ಸೈಡ್ಗಿಂತ ಡೇಂಜರು. ಅದು ಅದು ಹಾಗೆ ರಿಲೀಸ್ ಆಗ್ತಾ ಇರೋದೆಲ್ಲ ಹಾಗೆ ಸ ವಾತಾವರಣದಲ್ಲಿ ಉಳ್ಕೊಳ್ತಾ ಇರೋದ್ರಿಂದ ಸೂರ್ಯನ ಶಾಖವನ್ನು ಇನ್ನಷ್ಟು ಹೀರ್ಕೊಂಡು ಈ ಭೂಮಿಯ ಉಷ್ಣಾಂಶನ ಹೆಚ್ಚಿಗೆ ಮಾಡ್ತಾ ಇದೆ.
ಓಕೆ.
ಸೊ ನಾನು ಇವಾಗ ಅಲ್ಲಿ ನೀವು ಗಮನಿಸ್ಲಿಲ್ವೋ ಏನೋ, ಈಗ ಅಲ್ಲಿ ಒಂದು ಲೆವೆನ್ ಕೆ ವಿ ಲೈನ್ ಹೋಗಿದೆ.
ಹ್ಞೂ ಹ್ಞೂ
ಹ್ಞೂ ಈಗ ಇನ್ಯಾವುದೇ ಬೆಳೆ ಬೆಳೀತಾ ಇಲ್ಲ ಅಂತಂದ್ರಲ್ಲ, ಅದೊಂದಕ್ಕಾದರೂ ನಾನು ಮುಂದಿನ ವರ್ಷ, ಈ ವರ್ಷ ಆಗಲಿಲ್ಲ, ನಾನು ನಾನು ರಿಸರ್ಚಲ್ಲಿ ವರ್ಕಲ್ಲಿ ಇರೋದ್ರಿಂದ ಆ ಲೈನ್ ಎಲ್ಲಿ ಹೋಗಿದೆ ಅಲ್ಲೇನು ಮರಗಳು ಬಂದಿಲ್ಲ, ಆ ಲೈನ್ ಹೋಗಿದೆ.
ಹಾಂ ಹಾಂ
ಮತ್ತು ಇಲ್ಲಿ ನೋಡಿ ನಮ್ಮ ಬೋರ್ವೆಲ್ಗೆ ಆ ಲೈನ್ ಬಂದಿದೆ, ಅದ್ರ ಕೆಳಗಡೆ ಎಲ್ಲ ಖಾಲಿ ಜಾಗ ಇದೆ.
ಓಕೆ. ಹಾಂ,
ಒಣ ಬೇಸಾಯದಲ್ಲಿ ಭತ್ತ ಬೆಳಿಬೇಕು ಅಂತ ಅಂದ್ಕೊಂಡಿದ್ದೀನಿ.
ಮಾಡಿ ಪ್ರಯೋಗಗಳು ಮಾಡಿ, ಮತ್ತು ಗಿಡಗಳು ಹಾಕಿ, ಜಾಸ್ತಿ ಡೈವರ್ಸಿಟಿ, ದೊಡ್ಡ ದೊಡ್ಡ ಮರಗಳ ಸೃಷ್ಟಿ ಮಾಡಿ.
<laughs> ಹೌದು, ಹಾಂ, ಹೌದು ಹೌದು ಹೌದು
ಕಳೆಗಳಲ್ಲಿ ಸಾಕು, ಮರಗಳಲ್ಲಾದರೆ ಇನ್ನೂ ತ್ಯಾಜ್ಯಗಳು ಜಾಸ್ತಿ ಬೀಳುತ್ತೆ.
ಹೌದು ಹೌದು
ಕೋಕೋ ಅಂತ ಗಿಡಗಳು ನೆರಳಿದೆ ಜಾಸ್ತಿ, ಕೋಕೋ ಗಿಡ ನೆಟ್ಟರೆ ಜಾಸ್ತಿ ಬಯೋಮಾಸ್ ಬೀಳುತ್ತೆ.
ಹೌದು ಹೌದು ಕೋಕೋ ನೆಡ್ಬೋದು. ಇದು ನೋಡಿದ್ರಲ್ಲ, ಈಗ ಅಲ್ಲಿ ಬಿಸಿಲಿದ್ದೆ, ಅಲ್ಲಿ ಅಲ್ಲಿ ಯಾವ ವಾತಾವರಣ ಇದೆ, ನೀವು ಇಲ್ಲಿಗೆ ಬಂದ ಕೂಡಲೇ ಯಾವ ವಾತಾವರಣ ಇದೆ, ಇದೇ ಮೈಕ್ರೋ ಕ್ಲೈಮೇಟ್ ಅನ್ನೋದು.
ಹಾಂ, ಹೌದೌದು ಹೌದು.
ಇಲ್ಲಿ ನಾವು ಇದು ಏಲಕ್ಕಿಗೂ ಕೂಡ ಒಂದು ಪ್ರಶಸ್ತವಾದಂಥ ಇದು, ಎಲ್ಲನೂ ಹಾಕ್ಬೋದು ನಿರ್ವಹಣೆ ಮಾಡೋಕ್ಕೆ.
ಹ್ಞೂ, ಏಲಕ್ಕಿ, ಕೋಕೋ, ಕಾಫಿ ಹಾಕ್ಬೋದು.
ಈಗ ನಮಗೆ ಇಲ್ಲಿ ನಾನು ನಿಮ್ಮ ಮಂಡ್ಯ ಮಹಾವೀರ್ ಸರ್ಕಲಲ್ಲಿ ಆಳು ಸಿಗ್ತಾರೆ ಗೊತ್ತಲ್ಲ, ಬೆಳಿಗ್ಗೆ ಆರು ಗಂಟೆ ಅಥವಾ ಆರೂವರೆಗೆ ಹೋದರೆ ಆಳುಗಳು ಸಿಗ್ತಾರೆ.
ಹಾಂ ಹಾಂ ಓಕೆ.
ನಾನು ಹೇಳಿದ್ನಲ್ಲ, ಫಸ್ಟು ಇಲ್ಲಿಗೆ ಬಂದಾಗ ಬರೀ ಪಾರ್ಥೇನಿಯಂ ಇತ್ತು.
ಹಾಂ ಹಾಂ
ಇವುಗಳ ಈ ಮರಗಳ ಸಾಲುಗಳ ಮಧ್ಯೆ ಕಾಲುವೆ ಮಾಡೋದಕ್ಕೆ ರೋಟೋವೇಟ್ರ್ ಓಡಿಸ್ದೆ, ಆಳುಗಳು ಕರ್ಕೊಂಡ್ ಬಂದೆ ಅದಕ್ಕೆ ಕಾಲುವೆ ಬಗ್ಯೋದಕ್ಕೆ. ನಾನು ಮಾಡ್ತಾಯಿದ್ದೀನಿ, ಅವರು ಮಾಡ್ತಾಯಿದ್ದಾರೆ. ಅವ್ರಿಗೆ ಬೀಡಿ ಬೇಕು, ಬೀಡಿ ಪ್ಯಾಕೆಟು, <laughs> ಟೀ ಟೀ ಅಲ್ಲ ಎಣ್ಣೆ ಬೇಕು.
ಹಾಂ, ಟೀ ಬೇಕು. ಹಾಂ ಹಾಂ, ಎಣ್ಣೆ.
ಎಣ್ಣೆ ಊಟಕ್ಕೆ ಮುಂಚೆ ತಂದುಕೊಟ್ಟೆ, ತಂದು ಕೊಡಬೇಕು.
ಹಾಂ,
ಬೀಡಿ ಪ್ಯಾಕೆಟ್ಗಳು ಎರಡೆರಡು ಕಟ್ಟು ತಂದು ಕೊಟ್ಟಿದ್ದೆ ಒಬ್ಬೊಬ್ರಿಗೂ, ಬೇಕು ಅಂತಂದರು ತಂದು ಕೊಟ್ಟಿದ್ದೆ.
ಓಕೆ ಓಕೆ.
ಹತ್ತತ್ತು ನಿಮಿಷಕ್ಕೂ ಬೀಡಿ ಹಚ್ಕೊಂಡು ಕುತ್ಕೊಂತಾರೆ. ನಾನು ಅಲ್ಲಿಂದ ಇಲ್ಲಿ ಮಾಡೋಷ್ಟರಲ್ಲಿ ಅವನು ಆ ಲೈನಲ್ಲಿ ಮಾಡ್ತಿದ್ರೆ ಅವನು ಇನ್ನೂ ಅಲ್ಲೇ ಇರ್ತಾನೆ ಬೀಡಿ ಹಚ್ಕೊಂಡು.
ಹಾಂ,
ಈ ಥರ ನಮ್ಮದು ಆಳ ಇದಾಗಿರೋದು.
ಈಗ ಇದೇ ಆಳುಗಳ ಹಣೆ ಬರ.
<laughs>
ಆಳನ್ನು ನಂಬಿ ಕೆಟ್ಟೆ, ನಿನ್ನ ನೀನು ನಂಬಿದ್ರೆ ಉಳಿತೀಯ ಅನ್ನೋ ಅರ್ಥ ಇದು.
ಹಾಂ ಹೌದು. ಹಾಗಾಗಿ ಈಗ ನೋಡಿ ಇಲ್ಲೇ ಮೈಕ್ರೋ ಕ್ಲೈಮೇಟ್, ಅಲ್ಲಿ ಆ ಬಿಸಿಲು ಎಷ್ಟಿತ್ತು, ಇಲ್ಲಿ ಯಾವ ವಾತಾವರಣ ಇದೆ.
ಆದರೆ ಅವನು ಅವ್ರ ಗದ್ದೆಲಿ ಕೆಲಸ ಮಾಡುವಾಗ ಹಂಗೆ ಹಂಗೆ ಕೆಲಸ ಮಾಡಲ್ಲ.
ಹಾಂ, <laughs> ಹೌದು ಹೌದು
ಅವನು ನಮ್ಮ ಥರನೇ ಕೆಲಸ ಮಾಡ್ತಾನೆ. ನಾವಿಲ್ಲಿ ಹೆಂಗೆ ಮಾಡ್ತೀವಿ ಹಂಗೆ ಅವನು ಅವ್ರ ಗದ್ದೆಲಿ ಮಾಡ್ತಾನೆ. ಯಾರ ಹತ್ರನೂ ಟೀ ಕೇಳಲ್ಲ, ಸಿಗರೇಟ್ ಕೇಳಲ್ಲ, ಎಣ್ಣೆ ಕೇಳಲ್ಲ.
ಹಾಂ ಹೌದು. ಎಣ್ಣೆ ಊಟಕ್ಕೆ ಮುಂಚೆ ತಂದು ಕೊಟ್ಟೆ, ಆಮೇಲೆ ಊಟ ಆದ್ಮೇಲೆ ಮಧ್ಯ ಟೀ ಕೇಳಲಿಲ್ಲ, ಎಣ್ಣೆನೇ ಬೇಕು ಅಂದ.
ಹಾಂ, ಓಕೆ.
ನಮ್ಮೂರಲ್ಲಿ ಸಿಗ್ತದೆ, ಅವೆಲ್ಲ ಓಪನ್ ಆಗಿ ಹೇಳೋಕ್ಕಾಗಲ್ಲ, ನೈಂಟಿ ಪ್ಯಾಕೆಟ್ಗಳೆಲ್ಲ ಸಿಗ್ತವೆ, ತಂದುಕೊಟ್ಟೆ.
ಹಾಂ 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 ಹಾಂ
ಆಮೇಲೆ ಐದು ಗಂಟೆಗೆ ಅವರು ಹೊರಡ್ತೀನಿ ಅಂತ ಹೇಳ್ತಾರೆ, ಆ ಐದೂವರೆವರೆಗೂ ಮಾಡೋದಿಲ್ಲ ಹೀಗೆ.
ಓಕೆ. ಹ್ಞೂ, ಓಕೆ ಸರ್.
ಹ್ಞೂ ಸೊ ಹಾಗೆ.
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ರೈತರಿಗೆ?
ಸೊ ಈಗ ನೀವು ಕಣ್ಣಾರ ನೋಡಿದ್ರಿ ಬರ್ಬೇಕಾದ್ರೆ ಅವರ ಆ್ಯಟಿಟ್ಯೂಡು ಅಂದರೆ, ಆದಷ್ಟು ಇದರಲ್ಲಿ ಬರೀ ರೈತರನ್ನೇ ನಾವು ಹೊಣೆ ಮಾಡೋದಕ್ಕಾಗೋದಿಲ್ಲ, ಇಲ್ಲಿ ಸರ್ಕಾರದ್ದು ಪಾತ್ರ ಬಹುಮುಖ್ಯ.
ಹೌದು.
ಏನು ತುಂಬ ಅಗ್ರೆಸಿವ್ ಆಗಿ ಪ್ರತಿ ಹಳ್ಳಿನಲ್ಲೂ ಕಂಟಿನ್ಯೂಸ್ ಆಗಿ ಕಾನ್ಸ್ಟ್ಯಾಂಟಾಗಿ ಪ್ರೋಗ್ರಾಮ್ ಮಾಡಿದ್ರೆ, ಈಗ ಹಿಂದೆ ಹಸಿರು ಕ್ರಾಂತಿ ಆಯ್ತಲ್ಲ, ಅದು ಯಾವ ರೀತಿ ಆಯಿತು, ಅದು ಯಾವ ರೀತಿ ಪ್ರಮೋಟ್ ಮಾಡಿದ್ರು, ಅದೇ ರೀತಿ ಸರ್ಕಾರದಿಂದನೂ ನಾನು ಈ ವಿಡಿಯೋ ಮೂಲಕ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಅಥವಾ ನಮ್ಮ ಜನಗಳಿಗೆ ಗೊತ್ತಿರಲಿ ಇದು ಸರ್ಕಾರದ ಪಾಲು ಜಾಸ್ತಿ ಇದೆ ಅಂತೇಳಿ, ಸರ್ಕಾರನೂ ಕೂಡ ಒಂದು ಅಗ್ರೆಸಿವ್ ಆದಂಥ ಪ್ರತಿ ಹಳ್ಳಿನಲ್ಲೂ ಪ್ರೋಗ್ರಾಮ್ ಮಾಡಬೇಕು. ಇನ್ನಷ್ಟು ಅವ್ರನ್ನ ಏನು ಸಂವೇದನಾಶೀಲರನ್ನಾಗಿ ಮಾಡಬೇಕು, ಇದ್ರ ಬಗ್ಗೆ ಜ್ಞಾನ ಕೊಡಬೇಕು, ಇದ್ರ ಬಗ್ಗೆ ಅವ್ರಿಗೆ ತಿಳುವಳಿಕೆ ಕೊಡಬೇಕು. ಆಮೇಲೆ ರೈತರದ್ದು ಇನ್ನೊಂದೇನೆಂದರೆ ಸಮಸ್ಯೆ ಅಜ್ಞಾನ ಒಂದೇ ಅಲ್ಲ, ಇಲ್ಲಿ ಸಾಮಾಜಿಕ ಆರ್ಥಿಕ ಬಿಕ್ಕಟ್ಟು ಅಂತಲೂ ಕೂಡ ಕರಿತೀವಿ, ಸೋಷಿಯೋ ಎಕನಾಮಿಕ್ ಫ್ಯಾಕ್ಟರ್ಸ್. ಈಗ ಒಬ್ಬ ರೈತ, ಈಗ ಯಾರಿಗೂ ಟೈಮ್ ಇರಲಿಲ್ಲ ಅಲ್ಲಿ ಅಲ್ವಾ ರೈತನಿಗೆ, ಅದು ಅವರದೇನೋ ಅವ್ರ ಕೆಲಸದ ಮೇಲೇ ಇತ್ತು. ಇನ್ನೊಂದು ಏನಂತಂದರೆ ಈಗ ಮನೆಯಲ್ಲಿ ಏನೇನೋ ಅವ್ರದ್ದೇ ಸಮಸ್ಯೆಗಳಿರ್ತವೆ. ಸೋಷಿಯಲ್ ಅಂದರೆ ಏನೋ ಒಂದು ಅವರ ಅಣ್ಣನ ಜೊತೆನೋ ತಮ್ಮನ ಜೊತೆನೋ ಜಗಳ, ಅಥವಾ ಮಕ್ಕಳ ಜೊತೆನೇ ಏನೋ ಒಂದು ಜಗಳ, ಅಥವಾ ಎಕನಾಮಿಕ್ ಇಶ್ಯೂಸ್ ಅಂತಂದರೆ ಏನೋ ಒಂದು ಸಾಲಗಳದು ಏನೋ ಒಂದು ಹೊರೆ ಇರ್ತದೆ, ಮಕ್ಕಳು ವಿದ್ಯಾಭ್ಯಾಸಕ್ಕೋ ಅಥವಾ ಅವರ ಮದುವೆ ಖರ್ಚಿಗೋ ಏನಕ್ಕೋ ಒಂದು ಖರ್ಚು ಇರ್ತದೆ. ಇವೆಲ್ಲ ಮೀರಿ ಬರಬೇಕಾಗಿದೆ ಇವತ್ತು ರೈತ ಅಲ್ವಾ. ಅದ್ರ ಜೊತೆಗೆ ಇವತ್ತು ಇನ್ನೊಂದೇನು ನೋಡ್ತಾ ಇದ್ದೀವಿ, ಇನ್ನೊಂದು ಹಿಂಸೆ, ಇನ್ನೊಂದು ಭೂತ, ಅದೇನೋ ವಕ್ಫ್ ಇದನ್ನು ಕೂಡ ನೋಡ್ತಾ ಇದ್ದೀವಿ.
ಹಾಂ, ಓಕೆ,
ರೈತನಿಗೆ ಆ ಥರದ್ದೇನಾದರೂ ಒಂದು ಸಮಸ್ಯೆ ಆಗಿಬಿಟ್ರೆ ನೀನು ಮಣ್ಣು ಸಂರಕ್ಷಣೆ ಮಾಡು, ಸ ಪರಿಸರ ಸಂರಕ್ಷಣೆ ಮಾಡು ಅನ್ನೋದು ಆದ್ಯತೆ ಆಗುತ್ತೋ ಅಥವಾ ಜಮೀನು ಉಳಿಸ್ಕೊಳ್ಳೋದು ಆದ್ಯತೆ ಆಗುತ್ತೋ ಅಲ್ವಾ.
ಹೌದು.
ಸೊ ಹಾಗಾಗಿ ಇವನ್ನೆಲ್ಲ ಮೀರಿ ಬರಬೇಕಂತಂದರೆ ಸರ್ಕಾರ ರೈತನಿಗೆ ಸಹಕಾರ ಕೊಡಬೇಕಾಗಿದೆ. ಸರ್ಕಾರದವರು ವೈಜ್ಞಾನಿಕವಾಗಿ ಚಿಂತನೆಯನ್ನು ಮಾಡೋದನ್ನು ಅವರು ಬೆಳೆಸ್ಕೋಬೇಕಾಗಿದೆ. ಅವರು ಕೃಷಿ ಮಂತ್ರಿನಾರು ಆಗಿರಲಿ, ಅದು ಸಿ ಎಮ್ ಆರು ಆಗಿರಲಿ. ಇವತ್ತೀಗ ನೋಡಿ, ನಾನು ಹೇಳಿದ್ನಲ್ಲ, ಈಗ ಭತ್ತದಲ್ಲಿ ಮೀಥೇನ್ ಕಡಿಮೆ ಮಾಡೋದನ್ನು ಮೀಥೇನ್ ಕಡಿಮೆ ಮಾಡೋದನ್ನು ಇನ್ನೊಂದು ರೀತಿಯಲ್ಲಿ ಮಾಡ್ಬೋದು. ಅವರು ಆಲ್ಟರ್ನೇಟಿವ್ ವೆಟ್ಟಿಂಗ್ ಡ್ರೈಯಿಂಗ್ ಮೆಥಡ್ ಮಾಡ್ಬೋದು. ಅಂದರೆ ಒಂದು ಸ್ವಲ್ಪ ದಿವಸ ನೀರನ್ನು ಬಿಟ್ಬಿಡಿ, ಅದು ಒಂದು ಆಪ್ಟಿಮಮ್ ಲೆವೆಲಲ್ಲಿ ಮಾಯ್ಶ್ಚರ್ ಇಟ್ಟಿರಿ, ಆಮೇಲೆ ಅದು ಒಣಗ್ತಾ ಇದೆ, ಅದು ಬಿರಿತಾ ಇದೆ ಅನ್ನೋವಾಗ ನೀರು ಕೊಡಿ. ಆಗಿಂದಾದರೂ ಒಂದು ಮೂವತ್ತು ಪರ್ಸೆಂಟ್ ಮೀಥೇನ್ ಬಿಡುಗಡೆ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ಅದನ್ನಾದರೂ ಕೂಡ ಮಾಡಬೇಕು. ಇಲ್ಲಿ ಯಾರಿಗೂ ಐದರ್ ಕೃಷಿ ಮಿನಿಸ್ಟ್ರಿ ಆಫ್ ಅಗ್ರಿಕಲ್ಚರ್ಗಾರು ಇರ್ಬೋದು, ಅವ್ರ ಕಾಳಜಿ ಇದೆಯೋ ಅಥವಾ ಗೊತ್ತಿಲ್ಲೋ, ಅಥವಾ ಪ್ರಯತ್ನ ಮಾಡ್ತಾಯಿದ್ರೋ ನನ್ನ ಜ್ಞಾನಕ್ಕೆ ಗೊತ್ತಿ ನನಗೆ ತಿಳಿದು ಬಂದಿಲ್ಲ. ಅಥವಾ ಯಾವುದೇ ಮುಖ್ಯಮಂತ್ರಿಗಳಾಗಿರಲಿ ಅಥವಾ ಯಾವುದೇ ಮಿ ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿರಲಿ, ಅವ್ರು ಅದ್ರ ಬಗ್ಗೆ ಆಲೋಚನೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಈಗ ಮುಂಗಾರು ಉತ್ತಮವಾಗಾಯಿತು, ಕೆ ಆರ್ ಎಸ್ ಡ್ಯಾಮ್ಗೋ ತುಂಗಭದ್ರಾ ಡ್ಯಾಮ್ಗೋ ಹೋಗಿ ಬಾಗಿನ ಕೊಟ್ಟು ಬಂದುಬಿಟ್ರೆ ಅವ್ರದ್ದು ರೆಸ್ಪಾನ್ಸಿಬಿಲಿಟಿ ಮುಗೀತು, ಇನ್ನು ರೈತರುಂಟು, ನಿಮ್ಮ ಕಾಲುವೆ ನೀರುಂಟು ಅಂಥೇಳಿ ಬಿಟ್ಟು ಹೋಗ್ಬಿಡ್ತಾರೆ.
ಕೆಲಸ ಮುಗೀತು.
ನೀರಿನ ಸದ್ಬಳಕೆ ಹೇಗೆ ಮಾಡ್ಕೋಬೇಕು ಅಂತೇಳಿ ಎಲ್ಲೂ ಯಾವ ರೈತರಿಗೂ ನನ್ನ ನನಗೆ ತಿಳಿದ ಮಟ್ಟಿಗೆ ಒಂದು ಟ್ರೈನಿಂಗ್ ಆಗ್ತಾ ಇಲ್ಲ. ನಾ ಹಾಗಾಗಿ ಸರ್ಕಾರದ ಪಾತ್ರ ಬಹಳ ಮುಖ್ಯ ಇದೆ ಪ್ರತಿಯೊಂದು ವಿಷಯದಲ್ಲೂ. ಈಗ ನಾವು ನೈಸರ್ಗಿಕವಾಗಿ ಮಾಡೋದಂಥದ್ರಲ್ಲಿರ್ಬೋದು, ಅಥವಾ ಬೆಳೀತಾ ಇರೋ ಬೆಳೆನಲ್ಲೇ ನೀರು ಸದ್ಬಳಕೆ ಹೇಗೆ ಮಾಡ್ಕೊಳ್ಳುವಂಥದ್ದಿರ್ಬೋದು. ಸೊ ರೈತರನ್ನ ಸಾಮಾಜಿಕ ಆರ್ಥಿಕ ಬಿಕ್ಕಟ್ಟಿನಿಂದ ಹೊರಗಡೆ ತರುವಂಥ ಜವಾಬ್ದಾರಿನೂ ಕೂಡ ಸರ್ಕಾರಕ್ಕೆ ಇರುವಂಥದ್ದು. ಮತ್ತು ಈಗ ಇನ್ನೊಂದು ಏನು, ಪ್ರತಿ ಪಕ್ಷಗಳು ಸಾಲ ಮನ್ನಾ ಮಾಡ್ತೀವಿ, ಅದೊಂದು ಅಸ್ತ್ರ ಅವ್ರಿಗೆ. ಸಾಲ ಮನ್ನಾ ಮಾಡೋದು ದೊಡ್ಡದಲ್ಲ, ನ ರೈತರು ಸಾಲ ಮಾಡ್ಕೋದೇ ಇರೋ ಹಾಗೆ ವಾತಾವರಣ ಸೃಷ್ಟಿ ಮಾಡೋದೇ ಬಹಳ ಮುಖ್ಯ ಅಲ್ವಾ?
ಹೌದು ಹೌದು.
ಏಕೆಂದರೆ ಅದು ಸುಸ್ಥಿರತೆ, ಏನು ಈಗ sustain achieving sustainability in agriculture. ಸುಸ್ಥಿರತೆ ಅಂತಂದರೆ ಯಾವುದೇ ತೊಂದರೆ ಇಲ್ಲದೇ, ನಾನು ಸಾಲ ಮಾಡ್ಕೋದೇನೆ, ನಾನು ಸಾಲಗಾರನಾಗ್ದೇ, ಯಾವುದೋ ಒಂದು ಗೊಬ್ಬರ ತರೋದಕ್ಕೋ ಇನ್ನೊಂದಕ್ಕೋ ಬೀಜ ತರೋದಕ್ಕೋ ಅಥವಾ ಕೂಲಿಗೋ ಸಾಲ ಮಾಡ್ಕೋದೇ ನಿರಂತರವಾಗಿ ಯಾವುದೇ ತೊಂದರೆಗಳಿಲ್ದೇ ಮಾಡ್ಕೊಂಡು ಹೋಗೋದೇ ಸುಸ್ಥಿರತೆ ಕೃಷಿಯಲ್ಲಿ. ಅದನ್ನು ಸಾಧಿಸಬೇಕು ಅಂತಂದರೆ ರೈತರೂ ಕೂಡ ಅವ್ರದ್ದು ಕೂಡ ಯಾವುದೇ ಸಾಮಾಜಿಕ ಬಿಕ್ಕಟ್ಟುಗಳಿರ್ಬೋದು. ನಾವು ಕೃಷಿಗೆ ಬಂದಾಗ ನಮ್ಮ ಕೃಷಿ ಭೂಮಿಯಲ್ಲಿ ನಾವು ಹೇಗೆ ಒಂದು ಉತ್ತಮವಾಗಿ ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನು, ಈಗ ಅಲ್ಲಿ ಅವರ ತಂದೆ ಮಾತನ್ನೇ ಕೇಳಲಿಲ್ಲ ಅಲ್ವಾ ಅಂತ ಅವ್ರು ಏನು ಅವ್ರು ಏನು ಹೇಳಿದ್ರು, ನಾನು ನಾನು ತುಂಬ ಅವ್ರಿಗೆ ಹೇಳಿದೆ ಸುಡಬೇಡಿ ಅಂತ ಹೇಳಿ ಅಲ್ವಾ. ನಾನು ಹೇಳ್ತಾ ಜಾಸ್ತಿ ಹೇಳ್ತಾ ಇದ್ದೀನಿ ಅನ್ಕೋ ಅನ್ಕೋಬೇಡಿ, ಬಟ್ ಇವೆಲ್ಲ ವಿಚಾರಗಳು ನನ್ನ ತಲೆಗೆ ಬರ್ತಾ ಇದೆ. ಮಕ್ಕಳುಗಳು ಕೂಡ ಏನು ಯಾರಾದರೂ ಒಂದು ಒಳ್ಳೇದು ಹೇಳ್ತಾ ಇದ್ದರೆ ಕೇಳುವಂತಾಗಬೇಕು, ಮತ್ತು ತಿಳ್ಕೊಂಡು ಮಾಡುವಂಥ ಬುದ್ಧಿ ಕಲ್ತ್ಕೊಂಡ್ರೆ ನಾವು ಕೃಷಿಯಲ್ಲಿ ಸುಸ್ಥಿರತೆಯನ್ನು ಕಾಣೋದಕ್ಕೆ ಒಂದು ಸಫಲರಾಗ್ತೀವಿ. ಮತ್ತು ನಾವು ಕೃಷಿಯನ್ನು ಮಾಡ್ತಾ ಇರೋದು ಪರಿಸರದಲ್ಲಾಗಿರೋದ್ರಿಂದ ಪರಿಸರದ ಜೊತೆ ನಾವು ಮಾಡಬೇಕು. ಪರಿಸರಕ್ಕೆ ಹಾನಿ ಮಾಡಿಕೊಂಡು ನಾವು ಕೃಷಿ ಮಾಡಿದ್ರೆ ನಾವು ಸುಸ್ಥಿರತೆಯನ್ನು ಎಂದಿಗೂ ಸಾ ಸಾಧಿಸೋದಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಹ್ಞೂ ಹ್ಞೂ ಹಾಂ.
Thank you sir, thank you.